ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ದಲಿತ ಸಿಂಹಸೇನೆಯಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ ಪ್ರಯುಕ್ತ ಸಾವಿರಾರು ಮಂದಿಗೆ ಪಾನಕ ಮಜ್ಜಿಗೆ ವಿತರಣೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಪ್ರಯುಕ್ತ ಕೋಲಾರ ನಗರದ ಗಲ್ಪೇಟೆಯ ಕರ್ನಾಟಕ ದಲಿತ ಸಿಂಹಸೇನೆ ಕಚೇರಿಯಲ್ಲಿ ಸಾವಿರಾರು ಮಂದಿಗೆ ಪಾನಕ ಮಜ್ಜಿಗೆ ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇನ್ನು ಈ ಕಾರ್ಯಕ್ರಮದಲ್ಲಿ ಕೋಲಾರ ಲೋಕಸಭಾ ಸದಸ್ಯರಾದ ಎಂ ಮಲ್ಲೇಶ್ ಬಾಬು, ಮಾಜಿ ಲೋಕಸಭಾ ಸದಸ್ಯರಾದ ಎಸ್ ಮುನಿಸ್ವಾಮಿ, ದಲಿತ ಸಿಂಹಸೇನೆ ಸಂಸ್ಥಾಪಕ ಅಧ್ಯಕ್ಷ ಹೂವಳ್ಳಿ ಪ್ರಕಾಶ್, ಮುಖಂಡರಾದ ಹನುಮಾನ್, ಶಾಶ್ವತ ನೀರಾವರಿ ಹೋರಾಟದ ಮುಖಂಡರಾದ ಕುರೂರುಪೇಟೆ ವೆಂಕಟೇಶ್, ಬಿಜೆಪಿ ಮುಖಂಡ ಅಪ್ಪಿ ಮುಂತಾದ ಅನೇಕ ಮುಖಂಡರುಗಳು, ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Kittandur Venkatram, Punch T V news, Kolar.
Doctor B R Ambedkar ಅವರು ನಿಮ್ಮ ಅದ್ದೂರಿ ಮತ್ತೆ ಆಡಂಬರದಿಂದ ನನ್ನ ಕಾರ್ಯಕ್ರಮಗಳನ್ನ ಮಾಡಿ ಅಂತ ಎಂದೂ ಹೇಳಿಲ್ಲ. ಅವ್ರು ಏನು ಹೆಜ್ಜೆಯನ್ನ ಇಟ್ಟಿದ್ರು, ಅವ್ರು ಏನ್ ನಡ್ಕೊಂಡು ಹೋಗಿದ್ರು, ಯಾರಿಗೋಸ್ಕರ ದುಡಿದಿದ್ರು, ಯಾರಿವತ್ತು ಸಂವೇದನೆಗೆ ಒಳಗಾಗಿದ್ದಾರೆ, ಅವರಿಗೆ ನಿಜವಾದ ಅರಿವನ್ನ, ದಾರಿಯನ್ನ ತೋರಿಸ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮವನ್ನ ನಾವು ನಮ್ಮ ಕಚೇರಿ ಮುಂದೆ ಹಮ್ಮಿಕೊಂಡಿದ್ದೇವೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂದೇಶವನ್ನ ಇಡೀ ಸಮಾಜಕ್ಕೆ ಸಾರಬೇಕು. ಅವರ ಹುಟ್ಟು ದಿನ ಅಂತ ಅನ್ನೋದಕ್ಕಿಂತ ಇಡೀ ಸಮಾಜಕ್ಕೆ ಸೃಷ್ಟಿಯ ಬೆಳಕು ಬಂದ ದಿನ ಅಂತ ನಾವು ಭಾವಿಸ್ಬೇಕಾಗುತ್ತೆ. ಇಡೀ ಸಮಾಜಕ್ಕೆ, ಸರ್ಕಾರಕ್ಕೆ ಚುಕ್ಕಾಣಿಯನ್ನ ಕೊಟ್ಟಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಐವತ್ತೊಂದರಲ್ಲಿನೇ ನಮ್ಮ ರಾಜಕೀಯ ಸಂಸ್ಥೆಗಳೇನಿದೆ, ರಾಜಕೀಯತೆಯಿಂದ ತುಳಿತಕ್ಕೆ ಒಳಗಾದಂತವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಾದ್ರೆ ಇವತ್ತಿನವರೆಗೂ ಆ ತುಳಿತ ಹೊರಗಾಗಿಲ್ಲ, ದೂರ ಆಗಿಲ್ಲ ಅನ್ನೋದನ್ನ ನಾವು ನೆನಪಿಸ್ಕೊಳ್ಬೇಕು. ಯಾಕೆಂದ್ರೆ ಅವ್ರು ಸತ್ತಂತ ಸಂದರ್ಭದಲ್ಲಿ ದೆಹಲಿಯಲ್ಲಿ ಬೇಕಾದಷ್ಟು ಜಾಗ ಇದೆ, ಆದ್ರೆ ಅಲ್ಲಿ ಒಂದು ಸ್ಥಳ ಕೊಟ್ಟು ಅವರನ್ನ ಸಂಸ್ಕಾರ ಮಾಡ್ಬೇಕು ಅನ್ನುವಂತಹ ಸಮ್ಮಿಲನ ಅಂದ್ರೆ ಒಂದು ಸಂವೇದನೆ ನಮ್ಮ ಜನತೆಗೆ ಇರ್ಲಿಲ್ಲ. ಇಡೀ ರಾಷ್ಟ್ರದ ಚುಕ್ಕಾಣಿ ಕೊಟ್ಟಂತಹ ಮತ್ತು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಏನ್ ಇವತ್ತು ಕರೀತಾರೆ, ಏನ್ ಹೆಮ್ಮೆಯಿಂದ ಟೇಬಲ್ ಅನ್ನ ಗುದ್ದಿ ಗುದ್ದಿ ಮಾತಾಡ್ತಾರೆ, ಅವತ್ತಿನ ರಾಜಕಾರಣ ಅವರಿಗೆ ಅಲ್ಲಿ ಅವಕಾಶ ಕೊಟ್ಟಿರ್ಲಿಲ್ಲ. ಆದ್ರೆ ಮುಂಬೈಗೆ ಅವರನ್ನ ಶವವನ್ನ ಕಳಿಸ್ಕೊಟ್ಟಾಗ ಅದನ್ನ ರಿಸೀವ್ ಮಾಡ್ಕೊಳಕ್ಕೆ ಬಂದಂತ ಅವ್ರ ಹೆಂಡತಿಗೆ ಒಂದು ಬಿಲ್ಲನ್ನ ಕಳಿಸ್ಕೊಟ್ಟಿರ್ತಾರೆ, ಅದು ಐದು ಸಾವಿರ ರೂಪಾಯಿ ಕೊಟ್ಟು ನೀನು ಆ ಶವನ ಪಡಿಬೇಕು ಅಂತ. ಆದ್ರೆ ಆ ಬಿಲ್ ಪೇ ಮಾಡೋದಕ್ಕೂ ಕೂಡ ಅವ್ರ ಹತ್ರ ದುಡ್ಡು ಇರೋದಿಲ್ಲ. ಅವಾಗ ನಮ್ಮ ಸಂಘಟನೆಗಳು ಹುಟ್ಕೊಂಡಂಥದ್ದು, ಅವಾಗ ನಮ್ಮ ಸಂಘಟನಾಕಾರರು ಹಣವನ್ನ ತೆತ್ತು ಆ ಒಂದು ಶವ ಸಂಸ್ಕಾರವನ್ನ ಮುಂಬೈಯಲ್ಲಿ ಮಾಡಿದಂಥದ್ದು. ನಮ್ಗೆ ಅನ್ಸುತ್ತೆ ಮುಂಬೈಯಲ್ಲಿ ಎಲ್ಲಿ ಅವರು ಸಂಸ್ಕಾರವನ್ನು ಮಾಡಿದಾರಂತ ಒಂದು ಸಂಸ್ಕಾರವನ್ನು ಮಾಡ್ತಾರೆ, ಅದನ್ನೇ ನಾವು ಸ್ಮರಿಸ್ಕೋಬೇಕು. ಆದ್ರೆ ಅಂದು ನಮಗೆ ರಾಜಕೀಯತೆಯಿಂದ ನಮ್ಗೇನ್ ಸ್ವತಂತ್ರ ಸಿಗ್ಬೇಕು, ಅಥವಾ ಮಹಿಳೆಯರಿಗೆ ಸಮಾನತೆ ಸಿಗ್ಬೇಕು, ಮಹಿಳೆಯರಿಗೆ ಇವತ್ತು ಹೆರಿಗೆ ರಜೆ ಸಿಗ್ಬೇಕು, ಅವ್ರಿಗೆ ವೋಟಿಂಗ್ ಪವರ್ ಸಿಗ್ಬೇಕು, ಮಹಿಳೆಯರಷ್ಟೇ ಅಲ್ಲ ಮಹಿಳೆಯರಷ್ಟೇ ಸಂವೇದನೆಗೊಳಗಾದಂತ ಒಂದು ಅಸ್ಪೃಶ್ಯ ಅನ್ನುವಂತ ಪದ ಏನ್ ಬಳಸ್ತಿದ್ದಾರೆ, ದಲಿತರು ಅನ್ನುವಂತ ಒಂದು ಪದ ಏನ್ ಬಳಸ್ತಿದ್ದಾರೆ, ಆ ದಲಿತರ ಒಂದು ಸಂವೇದನೆಯಿಂದ ಹೊರಗಡೆ ಬರಬೇಕು ಅನ್ನೋದನ್ನ ಅವ್ರು ಸಂವಿಧಾನದಲ್ಲಿ ಬರೆದ್ರು. ಆ ಸಂವಿಧಾನ ಇವತ್ತು ಸರ್ಕಾರದಲ್ಲಿ ತಿರುಚಿ ತಿರುಚಿ ಹೇಳುವಂತದನ್ನ ಮಾಡ್ತಿದ್ದಾರೆ. ಯಾರ ಒಂದು ಸಂಪನ್ಮೂಲಗಳು ಕೂಡ ಅವರಿಗೆ ದಲಿತರಿಗಾಗ್ಲಿ, ಅಸ್ಪೃಶ್ಯರಿಗಾಗ್ಲಿ, ಮಹಿಳೆಯರಿಗಾಗಿ ನೇರವಾಗಿ ಸಿಗುವಂತ ಅವಕಾಶಗಳನ್ನ ಕಲ್ಪಿಸಿಕೊಡ್ತಾ ಇಲ್ಲ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ನಮ್ಮನ್ನ ಅರಿವಿ ಅರಿವಿನ ಕೊರತೆ. ಈ ಅರಿವನ್ನ ಯಾರು ವಿದ್ಯಾವಂತರಾಗಿದ್ದಾರೆ ಅವರೇ ಇವತ್ತು ಜನನ ತುಳಿತಾ ಇದ್ದಾರೆ. ಆ ವಿದ್ಯಾವಂತ ಸಮುದಾಯ ಅಂಬೇಡ್ಕರ್ ಅವರನ್ನ ಓದ್ಕೋಬೇಕು. ಅಂಬೇಡ್ಕರ್ ಬುದ್ಧ ಮತ್ತು ಧಮ್ಮ ಅಂತ ಒಂದು ಪುಸ್ತಕವನ್ನ ಬರೆದಿದ್ದಾರೆ ಅವರು. ಅದನ್ನೇ ಅವರು ಬದುಕು ಮತ್ತು ಬರಹ ಅನ್ನುವಂತ ಪುಸ್ತಕದಲ್ಲೂ ಕೂಡ ಕ್ರೋಢೀಕರಣ ಮಾಡಿದ್ದಾರೆ. ಹೇಳ್ತಾರೆ ನಮ್ ಜನ ಏನಂದ್ರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಷ್ಟೆಲ್ಲಾ ಮಾತಾಡಿದವರು ಹಿಂದೂ ಧರ್ಮವನ್ನ ಬಿಟ್ಟು ಬೌದ್ಧ ಧರ್ಮಕ್ಕೆ ಮತಾಂತರವನ್ನು ಬಿಟ್ರು ಅಂತ. ಅದು ಮತನೂ ಅಲ್ಲ, ಬೌದ್ಧ ಅನ್ನುವಂಥದ್ದು ಅದು ಬುದ್ಧಿ ಜ್ಞಾನ ಅಷ್ಟೇನೆ. ಬುದ್ಧ ಹೇಳಿದ್ರು ಆಶ್ರಮವನ್ನ ಅಂದ್ರೆ ಅರಮನೆಯನ್ನ ತೊರೆದು ಹೆಂಡತಿ ಮಗುವನ್ನ ಬಿಟ್ಟು ಹೊರಗೆ ಹೋದ್ರು ಅಂತ ಅಲ್ಲ. ಅದರ ಹೊರರಾಜ್ಯದ ಪಕ್ಕದ ರಾಜ್ಯಕ್ಕೂ ಇದಕ್ಕೂ ಏನ್ ವಿರುದ್ಧವಾದಂತ ಒಂದು ಸಂಘರ್ಷ ನಡೆದಿತ್ತು, ಯುದ್ಧವನ್ನ ಸಾರ್ತಾರೆ. ಅಂದ್ರೆ ಸಾಕ್ಯ ನಾಡಿನ ವಿರುದ್ಧವಾದ ಯುದ್ಧವನ್ನ ಸಾರಿದಾಗ ಸಾಕ್ಯದಲ್ಲಿ ವಾಸ ಮಾಡ್ತಿರುವಂತಹ ಬುದ್ಧ ಹೇಳ್ತಾನೆ, ಯುದ್ಧ ಸಮರ ಅವಶ್ಯಕತೆ ಇಲ್ಲ, ಶಾಂತಿಯಿಂದ ಇರ್ಬೇಕು ಅಂತ. ಆದ್ರೆ ಆ ಯುದ್ಧದಲ್ಲಿ ಸೋತೆ ಅಂತ ಒಪ್ಕೊಂಡಿದ್ದೀರಾ ನೀವು, ಈ ಸೋಲಿಗೋಸ್ಕರ ಈ ರಾಜ್ಯವನ್ನ ತೊರೆದು ಬಹಿಷ್ಕಾರ ಹಾಕ್ತೀವಿ ಅಂತ ಹೇಳ್ತಾರೆ. ಸಾಮಾಜಿಕ ಬಹಿಷ್ಕಾರಕ್ಕೆ ಒಪ್ಕೊಳ್ಳಿ, ಇಲ್ಲ ಮರಣದಂಡನೆಗೆ ಒಪ್ಕೊಳ್ಳಿ ಅಂತ ಪ್ರಶ್ನೆಯನ್ನ ಮಾಡ್ತಾರೆ. ಇಲ್ಲ ಇಡೀ ಸಾಮ್ರಾಜ್ಯವನ್ನ ಅಂದ್ರೆ ಏನು ಸಾಕ್ಯ ಸಾಮ್ರಾಜ್ಯವನ್ನ ನಮಗೆ ಬರೆದು ಕೊಟ್ಟು ಬಿಟ್ಟು ನೀವು ಹೊರಗೋಗಿ ಅಂತ ಕೇಳ್ತಾರೆ. ಸಾಮ್ರಾಜ್ಯದ ಜನತೆಯನ್ನೆಲ್ಲ ಉಳಿಸೋದಕ್ಕೋಸ್ಕರ ಸಾಮಾಜಿಕ ಬಹಿಷ್ಕಾರವನ್ನ ಸಹಿಸಿಕೊಂಡು ಎಲ್ಲರೂ ಕೂಡ ಅಂದ್ರೆ ಅದನ್ನು ವಿರೋಧಿಸಬೇಕು, ಅದನ್ನ ಜನತೆಗೆ ಮುಟ್ಟಿಸ್ಬೇಕು ಅನ್ನೋ ಕಾರಣಕ್ಕೆ ಅವರು ಬಹಿಷ್ಕಾರವನ್ನ ಸ್ವೀಕರಿಸಿದ್ದಕ್ಕಾಗಿ ಜನ ಇವತ್ತು ಅವರು ರಾಜ್ಯ ಬಿಟ್ಟು ಹೋದ್ರು ಅಂತ ಹೇಳ್ತಾರೆ. ಬಿಟ್ಟು ಹೋಗ್ಲಿಲ್ಲ. ಆ ಬಹಿಷ್ಕಾರ ಮತ್ತೆ ಸಾಮಾಜಿಕ ತೊಳಲನ್ನ ತೊಳಲಾಟವನ್ನ ಅರ್ಥ ಮಾಡ್ಕೊಂಡು ಜನತೆಗೆ ಅರಿವು ಮೂಡಿಸ್ಬೇಕು ಅನ್ನೋದಕ್ಕೋಸ್ಕರ ಅವರು ಸನ್ಯಾಸತ್ವ ಸ್ವೀಕರಿಸಿದ್ದಲ್ಲ, ಅಲ್ಲಿಂದ ಬಹಿಷ್ಕಾರವನ್ನು ಧಿಕ್ಕರಿಸಿ ಹೊರಗಡೆ ಬಂದಿದ್ದು. ಆ ಒಂದು ಕಾರಣಕ್ಕಾಗಿ ಇಡೀ ಸಮಾಜದ ಒಳಿತಿಗಾಗಿ ದುಡಿದಂತಹ ಬುದ್ಧನನ್ನ ಅನುಕರಣೆ ಮಾಡಿದ್ದು, ಅದಕ್ಕಾಗಿ ಬೌದ್ಧ ಧರ್ಮಕ್ಕೆ ಹೋಗಿದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಬೌದ್ಧ ಬುದ್ಧ ಅಂದ್ರೆ ಜ್ಞಾನ, ಅದಕ್ಕಾಗಿ ಆ ಜ್ಞಾನದ ಜ್ಞಾನವನ್ನ ಪಡ್ಕೊಂಡಂತ ಇವತ್ತಿನ ಸಂಘಟನಾಕಾರರಾಗಿರ್ಬೋದು, ಹೋರಾಟಗಾರರಾಗಿರ್ಬೋದು, ರಾಜಕಾರಣಿ ಆಗಿರ್ಬೋದು, ಅದನ್ನೆಲ್ಲ ಹರಿಸಿಕೊಂಡು ನಾವು ಬದುಕ್ತಿದೀವಿ ಅಂದ್ರೆ ಅದು ಅಂಬೇಡ್ಕರ್ ಅವರ ನೆರಳು. ಆ ಅಂಬೇಡ್ಕರ್ ಜಯಂತಿಯ ನೂರ ಮೂವತ್ತ ನಾಲ್ಕನೇ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳನ್ನ ಎಲ್ರಿಗೂ ಕೋರ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭೀಮ್.
ಜೈ ಭೀಮ್. ಏನು ಕೋಲಾರ ಜಿಲ್ಲೆ ದಲಿತ ಸಂಘಟನೆ ತವರೂರು ಇವತ್ತು ಅದನ್ನು ನಿರೂಪಣೆ ಮಾಡಿದ್ದಾರೆ. ಇವತ್ತು ಏನಿವತ್ತು ನಮ್ಮ ಮಾಜಿ ಸಂಸದರಾದಂಥ ಮುನ್ಸಾಮಣ್ಣವರು, ಇವತ್ತು ಮುನ್ಸಾಮಣ್ಣವರು ಇಲ್ಲಂದ್ರೆ ಅದ್ದೂರಿ ಕಾಣಿಸ್ತಾ ಇರಲಿಲ್ಲ ಇವತ್ತು. ಯಾಕಂದ್ರೆ ಎಲ್ಲ ಪತ್ರಕರ್ತರಿಗೆ ಗೊತ್ತಿದೆ ಇವತ್ತು ಏನಂದ್ರೆ ಇವತ್ತು ಯಾವ ಎಮ್ ಎಲ್ ಎ ಎಲ್ಲೋ ಎಲ್ಲಿ ಎಮ್ ಎಲ್ ಸಿ ಎಲ್ಲೋ ಗೊತ್ತೇ ಇಲ್ಲ ಯಾರಿಗೂ. ಮಾಜಿ ಎಂ ಪಿ ಮಾಜಿ ಎಂ ಪಿ ಮಾಜಿ ಎಂ ಪಿ ಅಲ್ಲಿ ಹಾಲಿ ಎಂ ಪಿ ಆಗ್ಬಿಟ್ಟವ್ರು ಅವರು. ಇವತ್ತು ನಮ್ಮ ಕಚೇರಿ ಮುಂದೆ ಉದ್ಘಾಟನೆ ಮಾಡೋ ಸಂದರ್ಭದಲ್ಲಿ ಇವತ್ತು ನಮ್ಮ ಮಲ್ಲೇಶ್ ಬಾಬು ಅವರು ಎಂ ಪಿ ಅವರು ಕೂಡ ಬಂದಿದ್ರು, ಮತ್ತೆ ನಮ್ಮ ಮಾಜಿ ಎಮ್ ಎಲ್ ಎಂ ಪಿ ಆದಂಥ ಮುನ್ಸಾಮಣ್ಣವರು ಬಂದಿದ್ರು, ಮತ್ತೆ ಸೂಲೂರು ಆಂಜನಪ್ಪನವರು, ಮತ್ತೆ ಕುರುಬರಪೇಟೆ ವೆಂಕಟೇಶ್ ಅವರು ಈ ಕಾರ್ಯಕ್ರಮ ಬಂದು ಅದ್ದೂರಿಯಾಗಿ ಚಾಲನೆ ಕೊಟ್ಟು ಇವತ್ತು ಏನು ಸಿಹಿ ಪ ಪನ್ಕ ಪನ್ಯಾಳವನ್ನು ಹಂಚೋದ ಮುಖಾಂತರವಾಗಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಶಾಂತಿ ಕೋರಿದ್ದೀವಿ. ಇವತ್ತು ಅವರ ಹುಟ್ಟುಹಬ್ಬದಿಂದ ಶುಭಾಶಯಗಳು ಎಲ್ಲ ಕೋಲಾರ ಜಿಲ್ಲೆಯ ಜನತೆಗಲ್ಲ, ಇಡೀ ಭಾರತ ದೇಶದ ಜನತೆಗೂ ಕೂಡ ನಾವು ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ.